ರೈತ ಒಕ್ಕಿದರೆ ಉಕ್ಕುವುದು ಜಗವೆಲ್ಲ, ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಮಾತು ಅಲ್ಲಿ ಅಕ್ಷರಶಃ ಸತ್ಯವಾಗುವಂತಿದೆ. ರೈತ ಸಾಲ ಸೂಲ ಮಾಡಿ ಕಷ್ಟಪಟ್ಟು ಬೆಳೆದ ಬೆಳೆ ವರುಣರಾಯನ ವಕ್ರದೃಷ್ಟಿಯಿಂದ ಕೈತಪ್ಪಿ ಹೊರಟಿದೆ. ಒಂದು ಗಂಟೆ ಸುರಿದ ಮಳೆ ಸಾಕಷ್ಟು ಅವಾಂತರ ಸೃಷ್ಟಿಸಿದೆ. ಬಿರುಗಾಳಿ ಮಳೆ ರೈತರನ್ನು ಕಣ್ಣೀರಲ್ಲಿ ಕೈ ತೊಳೆಯುವಂತೆ ಮಾಡಿದೆ. ಗದಗ ಜಿಲ್ಲೆಯಿಂದ ಒಂದು ವರದಿ ಇಲ್ಲಿದೆ ನೋಡಿ. ಸಾಕಷ್ಟು ಅವಾಂತರ ಸೃಷ್ಟಿಸಿದ ವರುಣದೇವ, ಮೆಕ್ಕೆಜೋಳ ಬೆಳೆ ಕಳೆದುಕೊಂಡ ಕಂಗಾಲಾದ ರೈತರು. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾದ ರೈತನ ಪರಿಸ್ಥಿತಿ. ಗದಗ ತಾಲೂಕಿನ ಲಕ್ಕುಂಡಿ ಬಳಿ 8 ಎಕರೆ ಮೆಕ್ಕೆಜೋಳ ಬೆಳೆ ನಾಶ. ಹೌದು, ಈ ಎಲ್ಲ ದೃಶ್ಯಗಳು ಕಂಡುಬರೋದು ಗದಗ ಜಿಲ್ಲೆಯ ಲಕ್ಕುಂಡಿ ಭಾಗದಲ್ಲಿ. ನಿನ್ನೆ ಸುರಿದ ಬಿರುಗಾಳಿ ಸಹಿತ ಮಳೆಯಿಂದಾಗಿ ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ಅಪಾರ ಪ್ರಮಾಣದ ಗೋವಿನ ಜೋಳದ ಬೆಳೆ ನೆಲಕಚ್ಚಿದೆ. ಲಕ್ಕುಂಡಿ ಗ್ರಾಮದ ರೈತ ಷಣ್ಮುಖಪ್ಪ ಕರಿಯಪ್ಪನವರ ಎಂಬ ರೈತರ ಬೆಳೆ ನಾಶವಾಗಿದೆ. 8 ಎಕರೆ ಜಮೀನಿನಲ್ಲಿ ಬೆಳೆದಿದ್ದ ಮೆಕ್ಕೆಜೋಳ ಮಕಾಡೆ ಮಲಗಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ರೈತ ಷಣ್ಮುಖಪ್ಪ ಹಾಗೂ ಆತನ ಪತ್ನಿ ಲಕ್ಷ್ಮವ್ವ ಬೆಳೆ ಹಾನಿ ಕಂಡು ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಾರೆ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬೋರ್ವೆಲ್ ಕೊರೆಸಿ ಹನಿ ನೀರಾವರಿ ಅಳವಡಿಸಿ ಮೆಕ್ಕೆಜೋಳ ಬೆಳೆದಿದ್ದರು. ಆದರೆ ವಿಧಿ ಇನ್ನೇನು ರೈತನ ಕೈಗೆ ಬರಬೇಕಿದ್ದ ತುತ್ತನ್ನು ಬಾಯಿಗೆ ಬರದಂತ ಮಾಡಿದೆ. ಇದರಿಂದಾಗಿ ರೈತ ದಂಪತಿ ಆಘಾತಗೊಂಡಿದ್ದಾರೆ. ರೈತ ಮಹಿಳೆ ಲಕ್ಷ್ಮವ್ವ ತಾನು ಬೆಳೆದ ಬೆಳೆ ಮುಂದೆ ನಿಂತು ಕಣ್ಣೀರು ಸುರಿಸುತ್ತಿದ್ದಾರೆ. ಸ್ವಂತ ಮಕ್ಕಳ ರೀತಿ ಆರೈಕೆ ಮಾಡಿ ಬೆಳೆ ಬೆಳೆದಿದ್ದ ಇದೀಗ ಬೆಳೆ ನೆಲಕಚ್ಚಿದೆ. ನಮಗೆ ದಾರಿ ಯಾವುದಯ್ಯ ಅಂತ ಕಣ್ಣೀರು ಹಾಕ್ತಿದ್ದಾರೆ.
ಇದು ಲಕ್ಕುಂಡಿ ಗ್ರಾಮ ಕರೆಯಲ್ಲಪ್ಪನವರ ಮನೆತನಕ್ಕೆ ಸಂಬಂಧಪಟ್ಟಂತ 8 ಎಕರೆ 20 ಗುಂಟೆ ಜಮೀನೊಳಗೆ ಅವರು ಹನಿ ನೀರಾವರಿ ಮುಖಾಂತರ ಗೋವಿನ ಜೋಳನ ಬೆಳೆದಿದ್ರು. ನಿನ್ನೆ ಸುರಿದಂಥ ಮಳೆ ಮತ್ತು ಗಾಳಿಗೆ ಸಂಪೂರ್ಣ 8 ಎಕರೆಯಲ್ಲಿ ಇರುತ್ತೆ ಬೆಳೆದು ನಿಂತಿರ್ತಕ್ಕಂಥ ಗೋವಿನ ಜೋಳ ನೆಲಕಚ್ಚಿದೆ. ಇದು ಸಂಪೂರ್ಣ ಹಾನಿ ಆಗೈತಿ. ಈಗ ಇದ್ರಾಗಿಂತ ಏನೂ ಬರೋದಿಲ್ಲ. ಇನ್ನೂ ಸಾಕಷ್ಟು ಮಳೆಗಳಿರುವುದರಿಂದ ಇದು ಬಿದ್ದು ಗೋವಿನ ಜೋಳ ಎಲ್ಲ ಗೊಬ್ಬರ ಆಗಿ ಹೋಗ್ತೈತಿ. ಈಗ ಅವರು ಹತ್ತತ್ರ ಈ ಬೆಳೆ ಬೆಳೆಯಾಕ ನೀರಾವರಿಗೆ ಆಗಿರ್ಬೋದು 3 ಲಕ್ಷ ರೂಪಾಯಿಗಿಂತ ಹೆಚ್ಚಿಗೆ ಖರ್ಚು ಮಾಡ್ಕೊಂಡು ಅವರು ಬೆಳೆದಾರ. ಇದ್ರಲಿಂತ ಒಂದು 10 ಲಕ್ಷ ರೂಪಾಯಿ ಆದಾಯ ಅವರು ನಿರೀಕ್ಷೆ ಮಾಡಿದ್ರು. ಅವರು ಸಂಪೂರ್ಣವಾಗಿ ಕೃಷಿಯನ್ನೇ ಅವಲಂಬಿತವಾಗಿರ್ತಕ್ಕಂಥ ಕುಟುಂಬ ಅವ್ರದ್ದು. ಅವ್ರಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ಕೂಡ್ಲೆ ಹೊಲಕ್ಕೆ ಬರಬೇಕು, ಕೆಲಸ ಮಾಡಬೇಕು, ಇದ್ರ ಮ್ಯಾಗ ಇರೋರು. ಈಗ ಅವ್ರಿಗೆ ಹೆಂಗಾಗೈತೆ ಅಂದ್ರೆ ಈಗ ಮುಂದೆ ಈಗ ಸಾಲಗಾರದ ಒಂದು ಕಾಟ, ಈ ಬೆಳೆ ಬರ್ಲಾರ್ದ ಒಂದು ಕಾಟ, ಅವ್ರ ಮುಂದೆ ಅವ್ರ ದಿಕ್ಕೇ ತೋಚಲಾರ್ದಂಗೆ ಆಗೈತಿ. ನಾವೆಲ್ಲ ಸುತ್ತಮುತ್ತಲಿರೋ ರೈತರು ಅವ್ರಿಗೆ ಹೋಗಿ ಧೈರ್ಯ ತುಂಬಿ ಅವ್ರ ಹೊಲಕ್ಕೆ ಕರ್ಕೊಂಬಂದೀವಿ. ನಾವು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತೀವಿ. ಈ ತಾಲೂಕಿನ ತಾಲೂಕು ಅಧಿಕಾರಿಗಳ ಈ ಸ್ಥಳಕ್ಕೆ ಬರಬೇಕು, ಈ ಸ್ಥಳ ಮಹಜೂರು ಮಾಡಬೇಕು. ಕೃಷಿ ಅಥವಾ ತೋಟಗಾರಿಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸರ್ಕಾರಕ್ಕೆ ನಾವು ಇಲ್ಲಿಂದ ನಾವು ಮನವಿ ಮಾಡ್ಕೋತೀವಿ. ಈ ಸೂಕ್ತ ಪರಿಹಾರನ ಈ ಬಡ ರೈತನಿಗೆ ನೀವು ಕೊಟ್ಟು ಆ ರೈತನ ನೀವು ಉಳಿಸ್ಬೇಕಂತ ಹೇಳಿ ನಾವು ನಿಮ್ಮ ಮುಖಾಂತರ ನಾವು ಮನವಿ ಮಾಡ್ಕೊಂತೀವಿ.
ಹೌದು, ಲಕ್ಕುಂಡಿ ಭಾಗದ ಬೆಳೆದ ಮೆಕ್ಕೆಜೋಳ ಬೆಳೆ ಊರಿಗೆ ನಂಬರ್ 1 ಬೆಳೆಯಾಗಿತ್ತು. ಸುಮಾರು 9 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿದ್ದರು. ವರುಣನ ಆರ್ಭಟಕ್ಕೆ ಎಲ್ಲವೂ ನಾಶವಾಗಿದೆ. ಇದು 3 ತಿಂಗಳು ಬೆಳೆಯಾಗಿದೆ. ತೆನೆ ಹಾಕಿ ಕಾಳು ಕಟ್ಟುವ ಸಂದರ್ಭದಲ್ಲಿ ಎಲ್ಲ ಬೆಳೆ ನೆಲಕ್ಕುರುಳಿದೆ. ಚಿನ್ನ ಅಡವಿಟ್ಟು ಬೆಳೆ ಬೆಳೆಯಲಾಗಿತ್ತು. ಹಾಳಾದ ಬೆಳೆ ನೋಡಿ ರೈತರು ಮುಮ್ಮಲ ಮರುವಂತಾಗಿದೆ. ಈ ಬಾರಿ ಚೆನ್ನಾಗಿ ಬೆಳೆ ಬರುತ್ತೆ, ನಮ್ಮ ಸಾಲವೆಲ್ಲ ತೀರುತ್ತೆ ಅಂತ ಕನಸು ಕಂಡ ರೈತರ ಕನಸು ಭಗ್ನವಾಗಿದೆ. ಕೃಷಿಯನ್ನೇ ನಂಬಿದ ಕುಟುಂಬಕ್ಕೆ ಪ್ರಕೃತಿ ವಿಕೋಪದಿಂದ ಬರಸಿಡಿಲು ಬಡಿದಂತಾಗಿದೆ. ಕೈಗೆ ಬಂದ ತುತ್ತು ಈಗ ರೈತನ ಬಾಯಿಗೆ ಬರದಂತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ರೈತರ ಕುಟುಂಬದವರು ನೆರವಿಗೆ ಬರಬೇಕಿದೆ. ರೈತನ ಆದ ನಷ್ಟವನ್ನು ಭರಿಸಿ ರೈತನಿಗೆ ಆಸರೆ ಆಗಬೇಕು ಅಂತಿದ್ದಾರೆ ಸ್ಥಳೀಯ ರೈತರು.
8 ಎಕರೆ 20 ಗುಂಟೆ ಹೊಲ ಗೋಂಜಾಳ ಊರಿದ್ರಿ ನಾವು. ಅದ್ರಾಗ ನಾವು ಅಷ್ಟು ಗೊಬ್ಬರ ಗುಡೆ ಬೀಜ ಎಲ್ಲ ಕೊಟ್ಟು ಹಾಕಿ ಮಾಡಿ ಇದಿಷ್ಟು ಬೆಳೆಸಿದ್ರಿ ನಾವು, ಮಗು ಥರ ಬೆಳೆಸಿದ್ರಿ ನಾವು. ಆ ನಮೂನಿ ಬೆಳೆಸಿದ್ಕ ಈಗ ಮಳಿ ಗಾಳಿ ಬಂದು ಎಲ್ಲ ನಮ್ಮನ್ನ ಲುಕ್ಷೇನಿ ಮಾಡಿಟ್ಟೈತ್ರಿ. ಈಗ ಅದನ್ನ ಏನು ಮಾಡಕ್ಕೂ ತಿಳಿವಲ್ದ್ರಿ. ಈಗ ಇದ್ರಾಗ ಆ ನಮೂನಿ ಆಗ್ಬಿಟ್ಟೈತ್ರಿ. ತೆನಿ ನೆಲಕ್ ಬಿದ್ದವ್ರಿ, ಮಳಿ ಕಾದೊಕ್ಕತೆ ಏನ್ರಿ ಇದು? ಇನ್ನೊಂದ್ ಮಳಿ ಹೊಡೆದ್ರ ಮಳಿ ಕಾದೊಕ್ಕತ್ರಿ ಇದು. ಹಂಗ ಹೆಂಗ್ ಬೆಳಿ ತಕ್ಕೋಬೇಕು ಅನ್ನೋದು ತಿಳಿವಲ್ರಿ ನಮಗ. ಈ ನಮೂನಿ ಆಗೈತ್ರಿ ಇದು. ಆ ನಮೂನಿ ಖರ್ಚು ಮಾಡಿ ಸಾಲ ಸೂಲ ಮಾಡಿ ಬೆಳೆದೇವ್ರಿ ನಾವ್ ಇದನ್ನ. ಈ ನಮೂನಿ ಮಾಡಿದ್ರ ಈ ನಮೂನಿ ಆಗೈತ್ ನೋಡ್ರಿ. ಏನ್ ಮಾಡ್ಬೇಕು ನಾವು? ನಿಮಗ ಗೊತ್ತಿದ್ದಿದ್ದೈತಿ, ಇಲ್ಲ ನೋಡಿರಲ್ಲ ನೀವ. ಈಗ ಆ ನಮೂನಿ ಆಗೈತ್ ನೋಡ್ರಿ ಇದು. ಇದಕ್ಕ ಒಂದ್ 2 ಲಕ್ಷ ರೂಪಾಯಿ ಖರ್ಚು ಮಾಡೇವ್ರಿ ನಾವು. 2 ಲಕ್ಷ ರೂಪಾಯಿ ಖರ್ಚು ಮಾಡೇವ್ರಿ ನಾವು. ಅಲ್ಲ ಗೊಬ್ಬರ ಗುಡೆ ಮತ್ತು ಹುಚ್ಚಿ ಸೆಗಣಿ ಹುಚ್ಚಿ ಎಲ್ಲ ಹಾಕಿ ಈ ನಮೂನಿ ಬೆಳೆಸಿದ್ವಿ ನಾವು. ಬೆಳಿ ಕೈಗೆ ಬರ್ತೈತೆ ಅನ್ನೋ ಟೈಮ್ಗೆ ಈ ನಮೂನಿ ಲುಕ್ಷಣೆ ಆಗೈತ್ರಿ ನಮ್ಗೆ. ಬಾಯ್ ಬರ್ದಂಗೆ ಆಗೈತ್ರಿ. ಏನ್ ಮಾಡ್ಬೇಕು ಈಗ? ಗೋರ್ಮೆಂಟಿಗೆ ಕೇಳೋದೇನ್ರಿ, ನಾವ ಗೋರ್ಮೆಂಟಿಗೆ ಕೊಡ್ತೇವ್ರಿ. ಈಗ ಇದು ನಮ್ದು ಲುಕ್ಷಣಿ ಮಾಡಿಡ್ತ್ರಿ ಮಳೆಯಪ್ಪ ಬಂದು. ಏನ್ ಮಾಡೋದ್ರಿ ನಾವು? ಏನು ಮಾಡಕ್ಕಾಗೋದಿಲ್ರಿ. ಮತ್ತ ಏನೋ ಅವ್ರಿಗೆ ಕಣ್ಣು ತೆರೆದು ಒಂದಿಟ್ಟು ಸಹಾಯ ಮಾಡಿದ್ರ ಮಾಡ್ರಿ. ಅದು ಅವ್ರಿಗೆ ಬಿಟ್ಟಿದ್ರಿ, ನಮಗೇನು ಗೊತ್ತಾಗಲ್ರಿ. ಅದು ಅವ್ರಿಗೆ ಬಿಟ್ಟಿದ್ರಿ ಅದು.
ಹೌದು, ಒಟ್ಟಿನಲ್ಲಿ ವರುಣನ ಅಟ್ಟಹಾಸಕ್ಕೆ ಅನ್ನದಾತ ನಲುಗಿ ಹೋಗಿದ್ದಾರೆ. ರೈತ ರಾಷ್ಟ್ರದ ಬೆನ್ನೆಲುಬು ಅಂತಾರೆ. ಆದರೆ ಅಧಿಕಾರಿಗಳು, ಸರ್ಕಾರ ರೈತರ ನೆರವಿಗೆ ಮುಂದಾಗಿ ಸೂಕ್ತ ಪರಿಹಾರ ನೀಡುವ ಮೂಲಕ ರೈತರ ಕಣ್ಣೀರು ಒರೆಸುವ ಕೆಲಸ ಮಾಡಲಿ ಎಂಬುದು ಎಲ್ಲರ ಬೇಡಿಕೆ. OK TV Kannada, Gadag.